ಒಂದು ಚಾಪ್ಟರ್ ಎರಡು ವರ್ಸ್ ನಲವತ್ತೇಳು. ಸಂಸ್ಕೃತ ಕನ್ನಡ. ಕರ್ಮಣ್ಯೇವಾಧಿಕಾರಸ್ತೇ ಮಾ ಫಲೇಷು ಕದಾಚನ ಮಾ ಕರ್ಮಫಲಹೇತುರ್ಭೂರ್ಮಾ ತೇ ಸಂಗೋಸ್ತ್ವಕರ್ಮಣಿ. ನಿನ್ನ ಅಧಿಕಾರ ಕರ್ಮದಲ್ಲಿ ಮಾತ್ರ, ಫಲದಲ್ಲಿ ಎಂದಿಗೂ ಅಲ್ಲ. ಕರ್ಮಫಲಕ್ಕೆ ನೀನು ಹೇತುವಾಗಬೇಡ. ಅಕರ್ಮದಲ್ಲಿ ನಿನಗೆ ಆಸಕ್ತಿ ಇರದಿರಲಿ. ಎರಡು ಚಾಪ್ಟರ್ ನಾಲ್ಕು ವರ್ಸ್ ಏಳು. ಸಂಸ್ಕೃತ ಕನ್ನಡ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ್ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಎಲೈ ಭಾರತ, ಯಾವಾಗ ಯಾವಾಗ ಧರ್ಮಕ್ಕೆ ಹಾನಿಯಾಗುತ್ತದೆಯೋ ಮತ್ತು ಅಧರ್ಮವು ಹೆಚ್ಚಾಗುತ್ತದೆಯೋ ಆಗ ಆಗ ನಾನು ನನ್ನನ್ನು ಸೃಷ್ಟಿಸಿಕೊಳ್ಳುತ್ತೇನೆ. ಮೂರು ಚಾಪ್ಟರ್ ನಾಲ್ಕು ವರ್ಸ್ ಎಂಟು. ಸಂಸ್ಕೃತ ಕನ್ನಡ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಸಾಧುಗಳನ್ನು ರಕ್ಷಿಸಲು, ದುಷ್ಟರನ್ನು ಸಂಹರಿಸಲು ಮತ್ತು ಧರ್ಮವನ್ನು ಪುನಃ ಸ್ಥಾಪಿಸಲು ನಾನು ಯುಗಯುಗಾಂತರಗಳಲ್ಲಿ ಅವತರಿಸುತ್ತೇನೆ. ನಾಲ್ಕು ಚಾಪ್ಟರ್ ಎರಡು ವರ್ಸ್ ಇಪ್ಪತ್ತು. ಸಂಸ್ಕೃತ ಕನ್ನಡ. ನ ಜಾಯತೆ ಮ್ರಿಯತೆ ವಾ ಕದಾಚಿನ್ನಾಯಂ ಭೂತ್ವಾ ಭವಿತಾ ವಾ ನ ಭೂಯ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೆ. ಇದು ಎಂದಿಗೂ ಹುಟ್ಟುವುದಿಲ್ಲ ಅಥವಾ ಸಾಯುವುದಿಲ್ಲ. ಇದು ಇದ್ದು ಮತ್ತೆ ಇಲ್ಲವಾಗುವುದಿಲ್ಲ. ಇದು ಹುಟ್ಟಿಲ್ಲದ, ನಿತ್ಯ, ಶಾಶ್ವತ ಮತ್ತು ಪುರಾತನವಾದುದು. ಶರೀರವನ್ನು ಕೊಂದರೂ ಇದು ಸಾಯುವುದಿಲ್ಲ. ಐದು ಚಾಪ್ಟರ್ ಮೂರು ವರ್ಸ್ ಇಪ್ಪತ್ತೊಂದು. ಸಂಸ್ಕೃತ ಕನ್ನಡ. ಯದ್ಯದಾಚರತಿ ಶ್ರೇಷ್ಠಸ್ತತ್ತದೇವೇತರೋ ಜನ ಸ ಯತ್ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಶ್ರೇಷ್ಠ ಮನುಷ್ಯನು ಏನು ಮಾಡುತ್ತಾನೆಯೋ ಇತರ ಜನರು ಅದನ್ನೇ ಅನುಸರಿಸುತ್ತಾರೆ. ಅವನು ಯಾವುದನ್ನು ಪ್ರಮಾಣವೆಂದು ಸ್ವೀಕರಿಸುತ್ತಾನೆಯೋ ಲೋಕವು ಅದನ್ನೇ ಅನುಸರಿಸುತ್ತದೆ. ಆರು ಚಾಪ್ಟರ್ ಆರು ವರ್ಸ್ ಐದು. ಸಂಸ್ಕೃತ ಕನ್ನಡ. ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಲೇತ್ ಆತ್ಮೈವ ಹ್ಯಾತ್ಮನೋ ಬಂಧುರಾತ್ಮೈವ ರಿಪುರಾತ್ಮನಂ. ತನ್ನಿಂದಲೇ ತನ್ನನ್ನು ಉದ್ಧಾರ ಮಾಡಿಕೊಳ್ಳಬೇಕು, ತನ್ನನ್ನು ತಾನೇ ಕೆಳಗೆ ಹಾಕಿಕೊಳ್ಳಬಾರದು. ಏಕೆಂದರೆ ತನ್ನ ಆತ್ಮವೇ ತನ್ನ ಬಂಧು, ತನ್ನ ಆತ್ಮವೇ ತನ್ನ ಶತ್ರು. ಏಳು ಚಾಪ್ಟರ್ ಹದಿನೆಂಟು ವರ್ಸ್ ಅರವತ್ತಾರು. ಸಂಸ್ಕೃತ ಕನ್ನಡ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚ. ಎಲ್ಲಾ ಧರ್ಮಗಳನ್ನು ತ್ಯಜಿಸಿ ನನ್ನೊಬ್ಬನನ್ನೇ ಶರಣಾಗು. ನಾನು ನಿನ್ನನ್ನು ಎಲ್ಲಾ ಪಾಪಗಳಿಂದ ಮುಕ್ತಗೊಳಿಸುತ್ತೇನೆ, ಚಿಂತಿಸಬೇಡ. ಎಂಟು ಚಾಪ್ಟರ್ ಎರಡು ವರ್ಸ್ ಹದಿನಾಲ್ಕು. ಸಂಸ್ಕೃತ ಕನ್ನಡ ಮಾತ್ರಾಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖದುಃಖದಾಃ ಆಗಮಾಪಾಯಿನೋ ನಿತ್ಯಾಸ್ತಾಂಸ್ತಿತಿಕ್ಷಸ್ವ ಭಾರತ. ಎಲೈ ಕೌಂತೇಯ, ವಿಷಯಗಳ ಸ್ಪರ್ಶದಿಂದ ಶೀತ ಉಷ್ಣ ಸುಖ ದುಃಖಗಳು ಉಂಟಾಗುತ್ತವೆ. ಅವು ಬಂದು ಹೋಗುವವು, ಅನಿತ್ಯವಾದವು. ಅವುಗಳನ್ನು ಸಹಿಸಿಕೊ ಎಲೈ ಭಾರತ. ಒಂಬತ್ತು ಚಾಪ್ಟರ್ ಎರಡು ವರ್ಸ್ ಹದಿನಾರು. ಸಂಸ್ಕೃತ ಕನ್ನಡ ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸಥ ಉಭಯೋರಪಿ ದೃಷ್ಟೋಂತಸ್ತ್ವನಯೋಸ್ತತ್ವದರ್ಶಿಭಿ. ಇಲ್ಲದ ವಸ್ತುವಿಗೆ ಅಸ್ತಿತ್ವವಿಲ್ಲ, ಇರುವುದಕ್ಕೆ ನಾಶವಿಲ್ಲ. ಈ ಎರಡರ ಸತ್ಯವನ್ನು ತತ್ವಜ್ಞಾನಿಗಳು ಅರಿತಿದ್ದಾರೆ. ಹತ್ತು ಚಾಪ್ಟರ್ ಮೂರು ವರ್ಸ್ ಇಪ್ಪತ್ತೇಳು. ಸಂಸ್ಕೃತ ಕನ್ನಡ ಪ್ರಕೃತೇಃ ಕ್ರಿಯಮಾನಾನಿ ಗುಣೈಃ ಕರ್ಮಾಣಿ ಸರ್ವಶಃ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ಎಲ್ಲಾ ಕರ್ಮಗಳು ಪ್ರಕೃತಿಯ ಗುಣಗಳಿಂದ ನಡೆಯುತ್ತಿದ್ದರೂ ಅಹಂಕಾರದಿಂದ ಮೋಹಗೊಂಡವನು ನಾನು ಮಾಡುವವನು ಎಂದು ತಿಳಿಯುತ್ತಾನೆ. ಹನ್ನೊಂದು ಚಾಪ್ಟರ್ ಐದು ವರ್ಸ್ ಎಂಟು ಮೈನಸ್ ಒಂಬತ್ತು. ಸಂಸ್ಕೃತ ಕನ್ನಡ ನೈವ ಕಿಂಚಿಕ್ಕರೋಮೀತಿ ಯುಕ್ತೋ ಮನ್ಯೇತ ತತ್ವವಿತ್ ಪಶ್ಯ ಶೃಣ್ವನ್ ಸ್ಪೃಶ ಜಿಘ್ರನ್ನಶ್ನಂಗಚ್ಚನ್ ಸ್ವಪಶ್ವಸನ್ ಪ್ರಳಪನ್ ವಿಸೃಜನ್ ಗೃಹ್ಣನ್ನುನ್ಮಿಷನ್ ನಿಮಿಷನ್ನಪಿ ಇಂದ್ರಿಯಾನೀಂದ್ರಿಯಾರ್ಥೇಷು ವರ್ತಂತ ಇತಿ ಧಾರಯನ್. ತತ್ವಜ್ಞಾನಿಯು ತಾನು ಏನನ್ನೂ ಮಾಡುತ್ತಿಲ್ಲ ಎಂದು ತಿಳಿಯುತ್ತಾನೆ. ನೋಡುವಾಗ, ಕೇಳುವಾಗ, ಸ್ಪರ್ಶಿಸುವಾಗ, ವಾಸನೆ ನೋಡುವಾಗ, ತಿನ್ನುವಾಗ, ಹೋಗುವಾಗ, ಮಲಗುವಾಗ, ಉಸಿರಾಡುವಾಗ, ಮಾತನಾಡುವಾಗ, ಬಿಡುವಾಗ, ತೆಗೆದುಕೊಳ್ಳುವಾಗ, ಕಣ್ಣು ತೆರೆಯುವಾಗ ಮತ್ತು ಮುಚ್ಚುವಾಗಲೂ ಇಂದ್ರಿಯಗಳು ಇಂದ್ರಿಯ ವಿಷಯಗಳಲ್ಲಿ ವರ್ತಿಸುತ್ತವೆಯೆಂದು ಭಾವಿಸುತ್ತಾನೆ. ಹನ್ನೆರಡು ಚಾಪ್ಟರ್ ಆರು ವರ್ಸ್ ಮೂವತ್ತು. ಸಂಸ್ಕೃತ ಕನ್ನಡ ಯೋ ಮಾಂ ಪಶ್ಯತಿ ಸರ್ವತ್ರ ಸರ್ವಂ ಚ ಮಯಿ ಪಶ್ಯತಿ ತಸ್ಯಾಹಂ ನ ಪ್ರಣಶ್ಯಾಮಿ ಸ ಚ ಮೇ ನ ಪ್ರಣಶ್ಯತಿ.